ಗಂಗಾ, ಗಂಗಾ,
ಬಂದಿರಿ?
ಅಲ್ಲ, ನಿನಗಿನ್ನೂ ಹೊಲಕ್ಕೆ ಹೋಗ್ಬೇಕನ್ನೋದು ಹೊತ್ತಾಗಿಲ್ಲನು?
ಇಲ್ಲ ರೀ, ಈಗ ಸದ್ಯ ಹೋಗ್ತೀನಿ ಬಿಡಿ.
ನೀನು ಆಳುಗಳನ್ನು ಕರೆದುಕೊಂಡು ಹೊಲಕ್ಕೆ ಹೋಗು, ನಾ ಮೇಲಿನ ಹೊಲಕ್ಕೆ ಹೋಗಂತೇಳಿ ಆಳುಗಳಿಗೆ ಹೇಳಿ ಬರ್ತೀನಿ.
ಅಲ್ಲ ರೀ, ಆಗ್ಲೇ ಶೇಂಗಾ ಬಿಲ್ಲನ್ನು ತೆಗೆದುಕೊಂಡು ಬಂದ್ಬಿಟ್ರ?
ಹೌದು ಗಂಗಾ, ನನ್ನ ಶೇಂಗಾದ ವ್ಯಾಪಾರ 10,000ಕ್ಕೆ ಆದ ಮಾರಾಟವಾದ ಬೇಕಾದ ವ್ಯಾಪಾರ ಕ್ಯಾನ್ಸಲ್ ಮಾಡಿದ್ರು. ಆದರೂ 8,000 ಗಂಟಾಯ್ತು. ದಲ್ಲಾಳಿ ಹಮಾಲಿ ಮೊದಲು ತೆಗೆದುಕೊಂಡ ಹಣ ಎಲ್ಲ ಮುರಿದು ಕೇವಲ 4,000 ಬಂದಿದೆ ಗಂಗಾ.
ಭೂತಾಯಿ ಬೆಳೆದು ಹಣದ ಹೊಳೆಯನ್ನೇ ಸುರಿಸಿದ್ರು ಕೂಡ ರೈತನ ಪಾಲಿಗೆ ಸಿಗುವುದು ಬರೀ ಕಣ್ಣೀರಿನ ಗೊಳೆ ಆಯ್ತಲ್ಲ ರೀ.
ನಿಜ ಗಂಗಾ, ಪ್ರತಿ ಬೆಳೆಯು ಶ್ರೀಮಂತ ವ್ಯಾಪಾರಸ್ಥರ ಕೈವಶವಾದರೆ, ಈ ರೀತಿ ರೈತನ ಕತ್ತು ಹಿಚ್ಕಿದರೆ ರೈತನ ಬಾಳು ಕಣ್ಣೀರಿನ ಗೋಳು ಆಗುವುದರಲ್ಲಿ ಸಂದೇಹವಿಲ್ಲ ಗಂಗಾ ಎಂದು ಕಣ್ತೆರೆಯವನು ಆ ಭಗವಂತ.
ಅಣ್ಣ ಅತ್ತಿಗೆ,
ಬಾ ಸಹೋದರ, ಇವಳಾರಪ್ಪ? ಯಾರು ಈ ಹೆಣ್ಮಗಳು?
ಇವಳದೊಂದು ದೊಡ್ಡ ಕಥೆಯಣ್ಣ. ಇವಳು ಚಂದ್ರುವಿನ ಮಗಳು ಯಮುನಾ ಅಂತ. ಇವಳ ತಂದೆ ಯಾವುದೋ ಕೊಲೆ ಕೈವಾಡಕ್ಕೆ ಸಿಲುಕಿ ಸತ್ತು ಹೋಗಿಬಿಟ್ಟ.
ಏನು, ಚಂದ್ರುವಿನ ಕೊಲೆ ಆಯ್ತೆ?
ಕೊಲೆ ಅಷ್ಟೇ ಕಣ್ಣ, ಇವಳ ಆಸ್ತಿ ಕೂಡ ರುದ್ರೇಗೌಡನ ಸೊತ್ತಾಗಿ ಹೋಗಿದೆ. ಅಸಹಾಯಕ ನರಳಿ ಬಳಲುತ್ತಿರುವ ಹೆಣ್ಣಿಗೆ ನಾನೇ ಆಶ್ರಯ ಕೊಟ್ಟು ಇವಳ ಬಾಳಿಗೆ ಜ್ಯೋತಿಯಾಗಬೇಕೆಂದು ಕರೆದುಕೊಂಡು ಬಂದಿದ್ದೇನೆ. ಇದಕ್ಕೆ ತಮ್ಮಿಬ್ಬರ ಅನುಮತಿ ಇದ್ದರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಬೇಕು.
ಇದೇನಪ್ಪ ಸಹೋದರ, ಕುರಿ ಹುಡುಕುತ್ತೇನೆಂದು ಮರಿನೇ ಹುಡುಕಿ ತಂದಿದ್ದೀಯಲ್ಲ? ನನ್ನ ಬೆನ್ನ ಹಿಂದೆ ಎಂಥ ಪವಿತ್ರವಾದ ಹೃದಯದ ಸಹೋದರನಾಗಿ ಜನಿಸಿ ಬಂದೆಯೋ ತಮ್ಮ, ನಿನ್ನನ್ನು ಹೇಗೆ ವರ್ಣನೆ ಮಾಡಲಿ? ಕತ್ತಲೆಯ ಕಾಳ್ಗಿಚ್ಚನೆ ನುಚ್ಚು ನೂರಾಗಿಸಿ ಸ್ವಚ್ಛ ಹೃದಯದ ಈ ಅನಾಥ ಹೆಣ್ಣನ್ನು ಮದುವೆಯಾಗಿ ಬಹಳ ಜ್ಯೋತಿಯನ್ನು ಬೆಳಗಿಸುತ್ತಿರುವೆ ಎಂದು ಹೇಳುತ್ತಿರುವೆಯಲ್ಲ, ಬಹಳ ಸಂತೋಷ. ಅದರ ಜೊತೆಗೆ ಅಣ್ಣ ರೈತನೊಬ್ಬನೇ ಜಗದೊಡೆಯ ಎನ್ನುವ ಸತ್ಕೀರ್ತಿಯೊಡನೆ ಅಣ್ಣ ಅತ್ತಿಗೆಯರನ್ನ ತನ್ನ ಹೃದಯದಲ್ಲಿ ಇಟ್ಟು ಪೂಜಿಸುತ್ತಿರುವೆ ಅಂದಾಗ ಈ ಮದುವೆಗೆ ನಾವು ಅಪ್ಪಣೆ ಕೊಡಲಾರೆವೆ? ಹಿಂದೆ ಮುಗಿಯಲಿ ನಿಮ್ಮಿಬ್ಬರ ಗಾಂಧರ್ವ ವಿವಾಹ.
ಏನೋ ಕಾರ್ಯಕ್ರಮ ಹಮ್ಮಿಕೊಂಡಂತಿದೆಯಲ್ಲ ಶಿವಶಕ್ತಿಯರ ಬಳಗ. ಏನೂ ಇಲ್ಲ, ಬರ್ರಿ ಗೌಡ್ರೆ. ಹ್ಮ್ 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 ಕೂತ್.
ತಮ್ಮ ಶಿವಣ್ಣ ಕೂತ್ಕೊಂಡು ಮಾತಾಡಕ ಇದು ಗೌಡ್ರ ಕೆಲಸ ಅಲ್ಪ ತಮ್ಮ, ಇದು ನನ್ನ ಕೆಲಸ. ಅದಲ್ಲದೆ 3 ವರ್ಷದ ಕಟ್ಟಬಾಕಿ ನಿಂತೈತಿ, ಭೂಕಂಪ ವಸೂಲಿಗೆ ಬಂದೀವಿ ನಾವು. ನೀ ಪಟ ಪಟ ನೋಟ್ ಎಣಸಿ ಅಂದ್ರೆ ಚಟ ಚಟ ಹೊರ ಕೊಟ್ಟಿದ್ದು ಅದು.
ಇದೇನು ತಲಾಟೆ ಅವರೇ, ಪ್ರತಿ ವರ್ಷ ನಾವು ಚೊಕ್ಕಟೆಯಾಗಿಯೇ ಕಟ್ತಾ ಬಂದಿದ್ದೀವಲ್ಲ, ನೀವು ಸುಳ್ಳು ಹೇಳುತ್ತಿದ್ದೀರಿ.
ತಮ್ಮ ಸುಳ್ಳು ಹೇಳಿದ್ರೆ ನನ್ನೇ ಹೊರ ತುಂಬದು ತಮ್ಮ ಶಿವಣ್ಣ. ನಮ್ಮ ದೇವರಾಣೆಗೆ ಹೇಳ್ತೀನಿ, 3 ವರ್ಷ ಕಟ್ಟಬಾಕಿ ನಿಂತೈತಿ. ಅದು ಅಲ್ಲೇ ನಿಮ್ಮ ತಮ್ಮ ಅಣ್ಣ ತಮ್ಮ ಜಂಟ್ ಎಲ್ಲ ಸೇರಿ ಕಸರು ಮುಸುರಿ ಎಲ್ಲ ಆಗಿ ನಿಮ್ಮ ಅಪ್ಪನ ಹೆಸರಿಗೆ ಕಂತು ನಿಂತೈತಿ 50,000. ಅಲ್ಲ ಸುಳ್ಳು ಅಂದ್ರೆ ನಮ್ಮ ರುದ್ರೇಗೌಡ ಕೇಳಿಲ್ಲ ಯಾರ್ಗ.
ಹೌದು ಶಿವ, ಕಟ್ಟಬಾಗಿ ಇರೋದು ನಿಜ. ಮೇಲಿನಿಂದ ಮೇಲಾಧಿಕಾರಿಗಳು ಇವರಿಗೆ ಒತ್ತಡ ಹಾಕುತ್ತಿದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ.
ಗೌಡ್ರೆ, ಪ್ರತಿ ವರ್ಷ ನಾವು ಹಣ ತುಂಬಿದ್ದೇವೆ ಅಂದ ಮೇಲೆ ಈ ವರ್ಷ ನಾವು ಹಣ ಕಟ್ಟೋದಿಲ್ಲ.
ಕಟ್ಟದಿದ್ದರೆ
ಹಣ ಕೊಡುವವರೆಗೂ ನಿಮ್ಮನ್ನು ಕಟ್ಟಿ ಹಾಕಬೇಕಾಗುವುದು ಎಚ್ಚರ.
ನಮಗೆ ಕಟ್ಟುತ್ತೇನೆಂದು ದಿಟ್ಟವಾಗಿ ಮಾತಾಡಲಿಕ್ಕೆ ನೀನೇನು ತಲಾಟಿ ಕೈಯಲ್ಲಿನ ವಾಲಿಕಾರನ?
ಸುತ್ತು 20 ಹಳ್ಳಿಗೆ ದೊಡ್ಡ ದಣಿ ಎನಿಸಿಕೊಂಡಿರುವ ನನಗೆ ಹದ್ದು ಮೀರಿ ಮಾತನಾಡಿದರೆ ಗುದ್ದು ಕೊಲ್ಲಬೇಕಾಗುವುದು ಎಚ್ಚರ.
ನಮಗೆ ಗುದ್ದಿ ಕೊಲ್ಲಲಿಕ್ಕೆ ನೀನೇನು ತಾಲೂಕು ಪಂಚಾಯತಿ ತಹಸೀಲ್ದಾರನಲ್ಲ. ಸುಮ್ಮನೆ ಮೊದಲು ದಾಟು ನಮ್ಮ ಮನೆಯಿಂದ.
ಏ ಶಿವ, ನಿನ್ನೆದುರಿಗೆ ನಿನ್ನ ತಮ್ಮನಿಂದ ನನ್ನನ್ನು ಕೆಟ್ಟದಾಗಿ ಮಾತಾಡಿಸುವೆಯಾ? ಎಷ್ಟು ಸೊಕ್ಕು ಬಂದಿದೆ ನಿನಗೆ?
ಗೌಡ್ರೆ, ಇದು ನಮ್ಮ ಮನೆಯ ಅನ್ನ ತಿಂದ ಬೆಳೆದ ದೇಹ. ನಮ್ಮ ಮನೆಯ ಅನ್ನ ತಿಂದ ಬೆಳೆದ ದೇಹಕ್ಕೆ ಸೊಕ್ಕಿನ ಬಗ್ಗೆ ಮಾತಾಡಲಿಕ್ಕೆ ನೀನೇನು ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದವನಲ್ಲ. ಇದು ನನ್ನ ಮನೆಯ ಅನ್ನ ತಿಂದ ಬೆಳೆದ ದೇಹ.
ನಿನ್ನ ಮನೆಯ ಅನ್ನ ಕಾಳ
ಅಪ್ಪಣೆ ಕೊಟ್ಟು ಬಿಡುದಣಿ. ಮದದ ಮಂದಾಸದಲ್ಲಿರೋ ಇವರೆಲ್ಲರ ತಂದು ತುಂಡರಿಸಿ ಮನೆಗೆ ಬೆಂಕಿ ಹಚ್ಚಿ ಬಿಡ್ತೀನಿ.
ಹಾಗಾದರೆ ಗುರಿಯಿಡು ಇವನ ಎದೆಗೆ, ಶಕ್ತಿ ಎದೆಗುಂಡಿ ಗುರಿಯಿಡು.
ಹಾಗೆ ಮಾಡಬೇಡ್ರಿ ಅಪ್ಪ, ನಿಮ್ಮ ಕಾಲಿಗೆ ಪುಣ್ಯ ಬರ್ತದ. ನಿಮಗೆ ಕೊಡಬೇಕಾದ ಹಣ ಕೊಟ್ಟು ಬಿಡ್ತೀವ್ರಿ ಗೌಡ್ರ.
ಎಂತ ಹೇಳಿತನದ ಮಾತು ಮಾತಾಡ್ದೆ ಅಣ್ಣ ಇವರಿಗೆ. ನನ್ನೆದೆಗೆ ಗುರಿ ಹಿಡಿಯುವ ಮೊದಲು ನಿನ್ನ ಆಜ್ಞೆ ಆದರೆ ಈ ಮೂವರನ್ನು ಚೆಂಡು ಕಡ್ದು ಹಾಕಿಬಿಡ್ತೀನಿ.
ಹಿರಿಯರ ಎದುರಿಗೆ ಹಾಗೆ ಮಾತಾಡಬಾರ್ದು. ಕೊಡಬೇಕಾದ ಹಣ ನಮ್ಮ ಕೆಲಸ.
ಕೊಡೋಣ ಕೊಡು, ಈ ಚಾಂಡಾಲನಿಗೆ ಎಲ್ಲ ಆಸ್ತಿಯನ್ನು ಕೊಟ್ಟು ಬಿಡು. ಎಲ್ಲವನ್ನು ಕೊಟ್ಟ ಮೇಲೆ ನಿಶ್ಚಿಂತೆಯಂತೆ ಇರುವಂತೆ. ಇನ್ನು ಈ ಚಾಂಡಾಲನ ಗೌಡನ ವರ್ತಮಾನ ನಿನಗೆ ತಿಳಿದಿಲ್ಲ. ಸಮಯ ಬಂದಾಗ ನಾನು ತೋರಿಸಿ ಕೊಡ್ತೀನಿ. ಈಗ ಮಾತ್ರ ಇವರಿಗೆ ಕೈ ಎತ್ತಿ ಒಂದು ಕಾಸು ಕೊಡಬೇಡ.
ಕೊಡದಿದ್ದರೆ ನಿಲಾವಿಗೆ ಹಚ್ಚಬೇಕಾಗುವುದು ನಿಮ್ಮ ಆಸ್ತಿಯನ್ನೆಲ್ಲವನ್ನು.
ತಮ್ಮ ಶಿವಣ್ಣ, ಸುಮ್ನೆ ಸ್ವಲ್ಪ ಹಣ ಸಲುವಾಗಿ ಯಾಕೆ ದೊಡ್ಡ ಕೂಟ ಮಾಡಕತ್ತೆ ಪಾ ಶಿವಣ್ಣ? ಅದು ಮೇಲಾಗಿ ದೊಡ್ಡ ಮೇಲಾಗಿ ದೊಡ್ಡ ರೈತ ನೀನು, ಏಟೇ ನೀನು ತಿಳಿದ ನಿಮ್ ತಮ್ಮಂದ್ರು ತಿರುಗಾಡದ ನೀವು ಪಕ್ಕ ಹುಚ್ಚರಾಗೋದು ಗ್ಯಾರಂಟಿ ನೋಡಪ್ಪ ತಮ್ಮ.
ಕುಲಕರ್ಣಿ, ಹೆಚ್ಚಿಗೆ ಮಾತನಾಡಿದೆ ನಿನ್ನ ಕೆಲಸ ಮುಗಿಸಿಕೊಂಡು ಹೋಗು. ಅದನ್ನು ಬಿಟ್ಟು ಮತ್ತೇನಾರ ಮಾತಿರುತ್ತಿದ್ರೆ ಹೋಯ್ತು ನೋಡು ನಿನ್ನ ಕತ್ತು.
ರಾಮ ರಾಮ ರಾಮ.
ಮುಂದೆ ಕೈ ಎತ್ತಿದರೆ ನನ್ನ ನಾಣೆ ಆಗಿದೆ. ಕುಲಕರ್ಣಿ ಅವರ ಪಾಪ ಮಳ್ಳ ಹುಡುಗನ ಮಾತು ಹಚ್ಕೋಬೇಡ್ರಿ ಅಪ್ಪ. ನಿಮಗೆ ಹಣ ಕೊಡಬೇಕಾಗಿದ್ದು ಏಟದ ಆಟ ಕೊಡ್ತೀವಿ ನಾವು.
ಇದು ಬುದ್ಧಿ ಅಂದ್ರೆ ಮಾತು ನೋಡ್ತಾನ ಶಿವಣ್ಣ. ಯಾ ತಗೊಂಡ್ಬಿಡು ನಿಂದು. ತಮ್ಮ ಶಿವಣ್ಣ, ರೊಕ್ಕ ಬರ್ಲಿಲ್ಲ ನೋಡಪ್ಪ ನಾ ಜರ. ಹಾ ಗೌಡ್ರ,
ಮಯಕೊಲೆ.
ಗೌಡ್ರ,
ಹಾ,
ಜರ ಟೈಮ್ನ ಆಗ್ಯದ. ಸುಮ್ಮ ಕೆಲ್ಸ ಅಂದ್ರೆ ಆಯ್ತು, ಎಲ್ಲ ಕೆಲ್ಸ ಬರಬರ ಸಕ್ಸಸ್ ಆಗ್ಯದ. ಸೈಡ್ ಮಾಡ್ಲಾರ ಸುಮ್ ಮಾಡ್ರ. ಸುಮ್ ಜರ ಕುತ್ತಾಚ ಪತ್ತನ ಒಳ ನಡ್ರಿ ಬಾಪ.
ಅಣ್ಣ, ಇದೇನಣ್ಣ ಮಾಡುತ್ತಿರುವ ನೀನು ಅಂಜುಬುರುಕು ಕೆಲಸ? ಇದೇ ರೀತಿಯವರಿಗೆ ಎಷ್ಟು ಹಣದಿಂದ ಹಾಳಾಗುತ್ತೆ? ಎಲ್ಲಿದೆ ನಿನ್ನ ಸತ್ಯದ ಮಾತು?
ಸತ್ಯದ ಮಾತು ಸತ್ತು ಹೋಗಿದೆ ತಮ್ಮ ಈ ಕಲಿಯುಗದಲ್ಲಿ. ರೈತನು ಉಣಬೇಕಾದ ಕರ್ಮದ ಗಂಟು ಮಾತ್ರ ಒಂದೇ ಅಂಟಿಕೊಂಡಿದೆ. ಅದು ಅಲ್ಲದೆ ಭೂಮಿ ತಾಯಿ ಎಷ್ಟೇ ಬೆಳೆ ಕೊಟ್ಟರೂ ದವಸ ಧಾನ್ಯ ಮನೆ ತುಂಬಿಕೊಂಡರೂ ಸಹಿತ ಅದು ಕಟುಕ ವ್ಯಾಪಾರಸ್ಥರ ಕೈವಶವಾಗುತ್ತಿದೆ ಅಂದಾಗ ರೈತನ ಬಾಳು ಕಣ್ಣೀರಿನ ಗೋಳು ಆಗುವುದರಲ್ಲಿ ಸಂದೇಹವಿಲ್ಲ ಎಂದು ಕಣ್ತೆರೆಯವನು ಆ ಭಗವಂತ.
ಶಿವಶಕ್ತಿಯವರ ಮನೆ ಅಂದ್ರೆ ಇದೆ ಏನ್ರಿ?
ಬರ್ರಿ ಸಾಹೇಬ್ರ, ಏನ್ ಆಗ್ಬೇಕಿತ್ರಿ
ಬರ್ಬೇಕಾದ ಬಾಕಿ ಬರುತ್ತು, ಅದಕ್ಕೆ ಬಂದೆ.
ಅಂದ್ರ?
ಅಂದ್ರ ಏನ್ ತಿಳಿಸಿ ಹೇಳಿದ್ರಿ ನಿಮ್ಗ? ನಮ್ಮ ಅಡ್ರೆಸ್ ಕೈಯಲ್ಲಿ ಪುಸ್ತಕ ನೋಡಿದ್ರೆ ಗೊತ್ತಾಗೋದಿಲ್ಲ ನಿಮ್ಗೆ. ನಾನು ನಿಮ್ಮ ಮಂಡಳಿಯ ಹೊಸದಾಗಿ ಬಂದ ವಸೂಲಿ ಕ್ಲಾರ್ಕ್, ಅಂದ್ರೆ ಅಕೌಂಟೆಂಟ್. ಈಗ ನಿಮ್ಮ ಮನೆಯ ಪಟ್ಟಿ ಬಾಕಿ 4 ವರ್ಷದಿಂದ ನಿಂತಿದೆ, ಅದಕ್ಕೆ ವಸೂಲಿ ಮಾಡ್ಲಿಕ್ಕೆ ಬಂದಿರುವೆ.
ಏನು ಹೇಳ್ತಾ ಇದ್ದೀರಿ ಸಾಹೇಬ್ರೆ? ಪ್ರತಿ ವರ್ಷ ನಾವು ಕೊಡಬೇಕಾದ ಹತ್ತವನ್ನ ಚೊಕ್ಕಟೆಯಾಗಿ ತುಂಬುತ್ತಾ ಬಂದಿದ್ದೀವಿ. ಇದು ನೀವು ಏನೋ ಮೋಸ ಹೇಳ್ತಾ ಇದ್ದೀರಿ ನೀವು.
ತಮ್ ಮೋಸ ಮಾಡಾಕ ನಾನೇನ್ ಪಂಚಾಯತಿ ಪಂಚಪ್ಪ ಅಲ್ರಿ, ನಾನು ಶುದ್ಧ ಮುಸಲ್ಮಾನ್ ಅದೀನಿ. ನೀವು ತುಂಬುತ್ತಾ ಬಂದಿರುವ ಹಣ ಮೊದಲವ್ರು ಎತ್ತ ಹಾಕ್ಯಾರ, ಅದಕ್ ನಾನೇನ್ ಮಾಡ್ಲಿ? ಈಗ ಮಾತ್ರ 8,000 ಕೊಟ್ಟು ನೀವು ಪಾವತಿ ಪಡೆದುಕೊಳ್ಳಬೇಕು.
ತಂದೆ ಗುರು ಗಂಗಾಧರ, ಎಂತ ಸಂಕಟದ ಅಗ್ನಿ ಪರೀಕ್ಷೆಯಲ್ಲಿ ನೂಕಿದೆಯೋ ತಂದೆ. ಸಾಹೇಬ್ರ, ನಾವು ಪ್ರತಿ ವರ್ಷ ತುಂಬಿದೀವಿ ಅನ್ನೋದಕ್ಕಾಗ ಪಾವತಿ ತಂದು ತೋರಿಸ್ತೀನಿ ನೋಡ್ರಿ.
ಇವು ನಮ್ಮ ಮಂಡಳಿ ಪಂಚಾಯತಿ ಪಾವತಿ ಅಲ್ರಿ ಶಿವಶಕ್ತಿ ಅವರೇ, ಇವು ನಕಲಿ ಪಾವತಿ. ಆ ಚಂಡಾಳ ನಿಮಗೆ ಮೋಸ ಮಾಡಿ ಹಣ ಎತ್ತಾಕಿದ್ದಾನೆ. ಈಗ ಮಾತ್ರ ನೀವು ಹಣ ತುಂಬಲೇಬೇಕು.
ಎಲ್ಲ ಮೋಸಗಾರ ನನ್ನ ಮಗನೇ. ಅಣ್ಣ, ಅವರ್ಯಾರೆಂಬುದು ಮೊದಲು ಪತ್ತೆ ಹಚ್ಚು. ಅವನೆಲ್ಲಿದ್ದರೂ ಆ ಹಣ ನಾನು ವಸೂಲಿ ಮಾಡುವೆ.
ಶಕ್ತಿ, ಅವನೆಲ್ಲಿರುವನೋ, ಯಾವ ಊರಿಗೆ ವರ್ಗಾಯಿಸಿಕೊಂಡಿರುವನೋ, ಯಾವ ಕಡೆ ಇರುವನೋ? ಕಾಲ ನಿಯಮವೇ ಬಡ ರೈತನ ಎದುರಿಗೆ ನಿಂತು ಜೀವ ಕೊಡು ಕೊಡು ಎನ್ನುತ್ತಿರುವಾಗ ನಾವೇನು ಮಾಡಲು ಸಾಧ್ಯ?
ವಿಧಿಗೆ ಎದುರಾಗಿ ನಿಲ್ಲಬೇಕಣ್ಣ. ಹಾಗೆ ಹೆದರುತ್ತ ಕುಳಿತರೆ ನಮ್ಮ ಜೀವ ನಿರ್ಜೀವ ಮಾಡುವವರೆಗೂ ಬಿಡುವುದಿಲ್ಲ. ಬಂದದ್ದು ಬರಲಿ, ಈಗ ಪ್ರಸಂಗಾನುಸಾರವಾಗಿ ಹಣ ತುಂಬು. ಇದರ ಹಿನ್ನೆಲೆ ತಿಳಿದು ಎಂದು ಸಂಪತ್ತು ಎಲ್ಲ ಹೋಗೇ ಹೋಗಲಿ. ಈ ಕೊಂಡಿಯ ಶಕ್ತಿ ಏನೆಂಬುದನ್ನು ತೋರಿಸೇ ಬಿಡ್ತೀನಿ.
ಆಯ್ತು, ಈ ಪಾವತಿಯನ್ನು ಸರಿಯಾಗಿ ಕಾಯ್ದಿರಿಸ್ರಿ, ನಾನು ಬರ್ತೀನಿ.
ಸಹೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಈ ರೈತ ಹೇಗೆ ಬದುಕಬೇಕು ತಮ್ಮ? ಎಂದು ಸಿಗುತ್ತದೆ ರೈತನಿಗೆ ಸ್ವಾತಂತ್ರ್ಯ?
ಸ್ವತಂತ್ರ ಸಂಗ್ರಾಮ ಕಟ್ಟುವ ಸಮಯ ಬಂದೇ ಬರುತ್ತದೆ ಅಣ್ಣ, ತಡೆದುಕೋ.
ಶಿವಶಕ್ತಿ ಅವರೇ, ನಿಮಗೊಂದು ಪತ್ರ ಬಂದಿದೆ. ಹೌದ್ರಿ.
ಶಕ್ತಿ!
ಅಣ್ಣ, ಅಣ್ಣ, ಏನಾಯ್ತಣ್ಣ ನಿನಗೆ? ಅತ್ತಿಗೆ ಒಂದು ಗ್ಲಾಸ್ ನೀರು ತನ್ನಿರಿ.
ಮಾವ, ಏನಾಯ್ತು ಹೇಳಿ ಮಾವ?
ಏನಿಲ್ಲ, ಸ್ವಲ್ಪ ಮೂರ್ಛೆ ಬಂದಂತಾಗಿದೆ.
ಏನಾಯ್ತ್ರಿ?
ಸಹೋದರ, ಹೇಗೆ ಸಹಿಸಲಿ ಅಪ್ಪ, ಹೇಗೆ ಸಹಿಸಲಿ? ಬಂದ ಅಲ್ಪ ಸ್ವಲ್ಪ 4,000 ಹಣ ಹರಾಮ್ಕೋರ ಪಾಲಾಗಿತ್ತಲ್ಲಪ್ಪ. ಈಗ ಪಂಪ್ ಸೆಟ್ ಬಿಲ್ ಕಟ್ಟಿದರೂ ಕೂಡ ಮತ್ತೆ ತುಂಬಬೇಕು ಅಂತ ಬಂದಿದೆ. ಹೇಗೆ ಸಹಿಸಲಿ ತಮ್ಮ ಈ ಭಾರವನ್ನು?
ಅಲ್ಲ ರೀ, ವಾರದ ಹಿಂದೆ ತುಂಬಿರುವ ಬಿಲ್ ಮತ್ತೆ ಬಂದಿದೆ ಅಂದ್ರಿ, ಈಗ ಏನ್ರಿ ಮಾಡೋದು?
ಏನು ಮಾತನಾಡದಷ್ಟು ನಿರ್ಗತಿಕನಾಗಿದ್ದೇನೆ ಗಂಗಾ, ನಾನು ನಿರ್ಗತಿಕನಾಗಿದ್ದೇನೆ. ಒಮ್ಮೊಮ್ಮೆ ನೋಡಿದರೆ ಈ ಭ್ರಷ್ಟ ವ್ಯವಸ್ಥೆಯನ್ನು ಸುಟ್ಟು ಹಾಕಬೇಕು ಅನಿಸುತ್ತದೆ. ಒಮ್ಮೊಮ್ಮೆ ನೋಡಿದರೆ ಈ ಹಾಳು ಪ್ರಾಣವನ್ನೇ ತ್ಯಾಗ ಮಾಡಿ ಬಿಡಬೇಕು ಅನಿಸುತ್ತದೆ ಗಂಗಾ. ತಂದೆ ಗಂಗಾಧರ, ಈ ರೀತಿ ರೈತನಿಗೆ ಅನ್ಯಾಯ ಮಾಡುವುದು ಸರಿ ಕಾಣುತ್ತಿದೆಯೇ ತಂದೆ ನಿನಗೆ? ಬೆಳೆದಿದ್ದರಲ್ಲಿ ಅಳಿದು ಉಳಿದು ಹೊಟ್ಟೆ ಪಾಡಿಗಿಟ್ಟದ್ದು ಕೂಡ ಕಟುಕ ನೌಕರರ ಪಾಲಾಯಿತಲ್ಲಪ್ಪ. ಹೇಗೆ ಬದುಕಬೇಕು ರೈತ ಈ ಕೆಟ್ಟ ಸಮಾಜದಲ್ಲಿ? ರೈತನೇ ಜಗದ ಅನ್ನದಾತನೆಂದು ಅಂದು ಈಗ ಜಗದ ಲಂಚಕೋರರಿಗೆ ಅನ್ನದಾತನೇ ರೈತ. ಹೇಳು ತಂದೆ, ಹೇಳು, ಹೇಗೆ ಸಹಿಸಿಕೊಳ್ಳಲಿ?
ನೀನಿದೇ ರೀತಿ ಕಟುಕರಿಗೆ ಹಣ ಕೊಟ್ಟು ರೈತರಿಗೆ ಕಣ್ಣೀರು ಕೊಟ್ಟರೆ ಜೋರೆತ್ತು ಕಟ್ಟಿ ಬೆಳೆಯುವ ರೈತ ನಿನ್ನ ಮುಂದೆನೆ ಮಣ್ಣು ಪಾಲಾಗುತ್ತಿದ್ದಾನೆ. ಕಣ್ತೆರೆದು ನೋಡು ತಂದೆ, ಕಣ್ತೆರೆದು ನೋಡು ಯಪ್ಪ.
ಸಮಾಧಾನ ಮಾಡಿಕೋ ಅಣ್ಣ, ಸಮಾಧಾನ ಮಾಡಿಕೋ.
ಹೇಗೆ ಸಹಿಸಿಕೊಳ್ಳಲಿ ತಮ್ಮ ಈ ಸಂಸಾರದ ಭಾರವನ್ನು? ಬ್ರಹ್ಮ ಸೃಷ್ಟಿಸಿದ ಈ ಬ್ರಹ್ಮಾಂಡವನ್ನು ಬ್ರಹ್ಮ ನಾಲ್ಕು ವೇದಗಳಿಂದ ನಡೆಸುತ್ತಿದ್ದಾನೆ. ಆ ನಾಲ್ಕು ವೇದಗಳನ್ನು ಸೋಮ ರಕ್ಕಸನೆಂಬ ರಾಕ್ಷಸ ಕಿತ್ತೊಗೆದು ಜಗತ್ತನ್ನೇ ಕತ್ತಲೆ ಮಾಡಿ ನೀರಿನಲ್ಲಿ ಮುಳುಗಿದಂತೆ ಇಂದು ಈ ರೈತನ ಕೈ ಕಾಲುಗಳನ್ನು ಆ ಚಾಂಡಾಲರು ಕತ್ತರಿಸಿ ಜಗತ್ತನ್ನೇ ಕತ್ತಲೆಯನ್ನಾಗಿಸುತ್ತಿದ್ದಾರೆ. ಹೇಗೆ ಸಹಿಸಲಿ ಅಪ್ಪ ತಮ್ಮ?
ಅದನ್ನೆಲ್ಲ ನೀ ಹಚ್ಚಿಕೊಳ್ಳಬೇಡಣ್ಣ, ಅದಕ್ಕೆ ನಾನಿದ್ದೀನಿ. ನಾಲ್ಕು ವೇದಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋದ ಆ ಸೋಮ ರಾಕ್ಷಸನಿಗೆ ಹರಿನಾರಾಯಣ ಮಚ್ಚ ಅವತಾರ ತಾಳಿ ಆ ರಕ್ಕಸನನ್ನು ನುಂಗಿಕೊಂಡು ಆ ಲಂಚಕೋರ ಚಾಂಡಾಲನನ್ನು ಕೊಂದು ಜಗತ್ತಿನ ತಂದೆ ಅನ್ನದಾತ ರೈತನೊಬ್ಬನೇ ಏನು ಅನಿಸಿಕೊಳ್ಳದಿದ್ದರೆ ನಾನು ನಿನ್ನ ಸಹೋದರನೆಂದು ತಿಳಿ.
ನನಗೆ ನಂಬಿಕೆ ಇದೆಯಪ್ಪ ಶಕ್ತಿ, ನೀನು ಹಿಡಿದ ಕೆಲಸ ಮಾಡುವ ಗಂಡದೆಯ ಗಂಡು ಅಂತೇಳಿ. ಈಗ ಮುಗಿದು ಹೋಗಲಿ ಯಮುನಾ, ನಿಮ್ಮಿಬ್ಬರ ವಿವಾಹ.
ನಿಮ್ಮ ಬಾಳು ಬಳಿ ಹಬ್ಬಿ ದೇಶದ ಹಂದರವಾಗ್ಲಿ. ನೊಂದವರ ಬಾಳಿಗೆ ಯಾವತ್ತಿದ್ರು ಯಮುನೆಯ ಕೈ ಹಿಡಿದ ಈ ಶಕ್ತಿಯ ಕೀರ್ತಿ ಈ ನಮ್ಮ ನಾಡಿನಲ್ಲಿ ಹಬ್ಲಿ. ಹೊತ್ತಾಯ್ತು, ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ ಬನ್ನಿ. ಆಯ್ತಕ್ಕ, ಬನ್ನಿ.
ಯಮುನಾ, ಪವಿತ್ರವಾದ ನದಿಯ ಹೆಸರಿನಿಂದ ಬಾಳು ಬೆಳಗಿದ ನೀನು ಶಕ್ತಿಯ ಕೈ ಹಿಡಿದು ನಿಮ್ಮ ಪ್ರೀತಿ ಈ ನಾಡಿನಲ್ಲಿ ಅಜರಾಮರವಾಗಿ ಉಳಿಯಲಿ.
ಆಯ್ತು ಮಾವ, ನಿಮ್ಮ ಮಾತನ್ನು ಯಾವತ್ತೂ ಮರೆಯುವುದಿಲ್ಲ. ಸರಿ ಬನ್ನಿ, ಹಾಗಾದ್ರೆ ಹೋಗೋಣ, ಊಟ ಮಾಡೋಣಂತೆ.
ಇದೇ ಸಂತೋಷದ ಸಮಯದಲ್ಲಿ ಒಂದು ಒಂದು ಹಾಡನ್ನು.
ನಮ್ಮ ಮನೆಯಲ್ಲಿ ದಿನವೂ ಇಂದ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ.